ಧಿಕ್ಕಾರ, ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. ಅಯ್ಯಯ್ಯೋ.
ಸರ್, ನನ್ನ ಹೆಸರು ಮೋಹನ್ ಗೌಡ ಅಂತ, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರು. ಏನು ಅಣ್ಣ ನಾರಾಯಣಗೌಡರ ಮತ್ತು ನಮ್ಮ ಕಾರ್ಯಕರ್ತನ, ಕರವೇ ಕಾರ್ಯಕರ್ತರನ್ನ ಬಂಧಿಸಿದ್ದಾರೆ. ಇದು ಧೋರಣಿಯಾನ ಅಥವಾ ಈ ಸರ್ಕಾರ ನಡೆಸ್ಕೊಂತ ರೀತಿ, ಹೋರಾಟಗಾರರು ನಡೆಸ್ಕೊಂತ ಇರ್ತಕ್ಕಂಥ ರೀತಿ ಸರಿ ಇಲ್ಲ. ಮತ್ತು ಪೊಲೀಸ್ ಇಲಾಖೆಯವರು ಪ್ರತಿಯೊಬ್ಬ ಹೋರಾಟಗಾರರನ್ನ ನಡೆಸ್ಕೊಳ್ತಾ ಇರೋ ರೀತಿ ಸರಿ ಇಲ್ಲ. ನಾವು ಅವ್ರನ್ನ ಬಂಧಿಸ್ತಾ ಕಳೆದ ವಾರದಿಂದಲೂ ನಾವು ಒಂದು ಊಟಕ್ಕಿರ್ಬೋದು, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲದಕ್ಕೂ ಪ್ರತಿಭಟನೆ ಮಾಡ್ಕೊಂಡು ಬಂದಿದ್ದೀವಿ. ಅವ್ರನ್ನ ಈ ಕೂಡಲೇ ಬಂಧಿಸಿರೋರನ್ನ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡಿ ಕನ್ನಡಕ್ಕೆ ಒಂದು ಕಳಕಳಿ ಇದೆ ಅಂತ ಸರ್ಕಾರ ಅದನ್ನ ರುಜು ಮಾಡ್ಕೋಬೇಕು ಸರ್. ಯಾಕಂದ್ರೆ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಕನ್ನಡ ಇದರಲ್ಲಿ ಬೆಳೆದು ಬಂದವರು. ಅವರು ಕನ್ನಡದ ವಿಚಾರದಲ್ಲಿ ಬಹಳ ಅವ್ರಿಗೆ ಇದಿದೆ. ಮತ್ತೆ ನಮ್ಮ ಡಿ.ಕೆ. ಶಿವಕುಮಾರ್ ಸರ್ಗೂ ಕನ್ನಡದ ವಿಚಾರದಲ್ಲಿ ಬಹಳ ಅಭಿಮಾನ ಮತ್ತು ಪ್ರೀತಿ ಇದೆ. ಈ ಅಭಿಮಾನ ಪ್ರೀತಿನ ಅವರು ಮೊಟಕುಗೊಳಿಸಿ ಕೇವಲ ರಾಜಕೀಯಕ್ಕೋಸ್ಕರ, ಆಮೇಲೆ ಹೂಡಿಕೆಶಾಹಿಗಳಿಗೋಸ್ಕರ ಇವತ್ತು ಏನ್ ಮಾಡಿದ್ದಾರೆ, ಹೋರಾಟಗಾರರನ್ನ ಬಂಧಿಸಿರೋದಾಗಿದೆ. ಆ ಹೂಡಿಕೆಶಾಹಿಗಳು ಮುಖ್ಯನಾ ಅಥವಾ ಹೋರಾಟಗಾರರು ಮುಖ್ಯನಾ ಅಂತ ಆ ಸರ್ಕಾರದವರು ಅವರೇ ಯೋಚನೆ ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ನಾವು MP election ಅಲ್ಲಿ ಅವ್ರ ಪರವಾಗಿ ನಿಲ್ಲೋದಿಲ್ಲ ಅಂತ ನೇರವಾಗಿ ಹೇಳ್ತಾ ಇದೀವಿ. ನಮ್ಮ ಹೋರಾಟಗಾರರನ್ನ ಈ ಕೂಡಲೇ, ಅಣ್ಣ ನಾರಾಯಣಗೌಡರ ಮತ್ತೆ ನಮ್ಮ ಕರವೇ ಕಾರ್ಯಕರ್ತರು ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ನಾವು ಪ್ರತಿದಿನ ಒಂದಲ್ಲ ಒಂದು ರೀತಿ ಹೋರಾಟ ಮಾಡ್ತಾನೆ ಇದೀವಿ. ಅವ್ರು ಬಿಡೋವರೆಗೂ ನಾಳೆ ಸರ್, ನಾಳೆವರೆಗೂ ನೋಡ್ತೀವಿ ಸರ್. ನಾಳೆ ಸಂಜೆ ಒಳಗಡೆ ಏನಾದರೂ ಅವ್ರನ್ನ ಬಿಡುಗಡೆ ಮಾಡಿಲ್ಲ ಅಂದ್ರೆ ನಾಳೆ ದಿನ ಉಗ್ರವಾದ ಹೋರಾಟಕ್ಕೆ ಕರೆ ಕೊಡ್ತೀವಿ. ನಮ್ಮನ್ನು ತಗೊಂಡೋಗಿ ಬಂಧಿಸಿದ್ರು ಪರವಾಗಿಲ್ಲ, ನಾವು ಜೈಲು ಭರೋ ಹೋರಾಟವನ್ನ ನಾಳೆ ದಿನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ ಸರ್. ನಾವು ಹೇಳಿದ್ದನ್ನೇ ಮಾಡಿದ್ದೀವಿ ಇಷ್ಟು ದಿವಸ, ಮಾಡೋದನ್ನೇ ಹೇಳ್ತೀವಿ. ನಾಳೆ ಸಂಜೆ ಒಳಗಡೆ ಅಣ್ಣ ಟಿ.ಎನ್. ನಾರಾಯಣಗೌಡರು ಬಿಡುಗಡೆ ಆಗಲಿಲ್ಲ ಅಂದ್ರೆ ಜೈಲು ಭರೋ ಹೋರಾಟವನ್ನ ನಾವು ಖಂಡಿತ ಮಾಡೇ ಮಾಡ್ತೀವಿ. ಬೆಂಗಳೂರು ನಗರದಿಂದ ಈ ಒಂದು ಹೋರಾಟ ಕೈ ಎತ್ಕೊಳ್ತೀವಿ ಸರ್. ಇಡೀ ರಾಜ್ಯದಲ್ಲಿ ಹೋರಾಟ ನಡೀತಾ ಇದೆ. ಬೆಂಗಳೂರು ನಗರದ ಒಂದು ಉಗ್ರವಾದ ಹೋರಾಟಕ್ಕೆ ಕರೆ ಕೊಡ್ತೀವಿ ಸರ್.
ನೋಡಿ, ಇವತ್ತು ಹೊಸ ವರ್ಷ, ಎಲ್ಲರೂ ಯಾವ ರೀತಿ ಹೊಸ ವರ್ಷ ಆಚರಿಸ್ಕೊಂಡು ನಿನ್ನೆ ರಾತ್ರಿ ನೋಡ್ಬೋದು, ನಿಮ್ಮ ಮೀಡಿಯಾ ಮಾಧ್ಯಮದವರೇ ತೋರಿಸಿದ್ದಾರೆ, ಕುಡಿದು ಆ ಒಂದು ಕುಡಿದ ಅಮಲಲ್ಲಿ ಯಾವ ರೀತಿ ಎಲ್ಲ ಬಿದ್ದು ಒದ್ದಾಡಿದ್ದಾರೆ ಅಂತ. ಅಂಥವ್ರನ್ನೆಲ್ಲ ಈ ಸರ್ಕಾರ ಮೆಚ್ಚುವಂತ ಕೆಲಸ ಮಾಡಿ ಇವತ್ತು ಈ ನಾಡಿಗಾಗಿ ಹೋರಾಟ ಮಾಡಿದಂತ ಒಬ್ಬ ಧೀಮಂತ ನಾಯಕನ ನೀವು ಇವತ್ತು ಪರಪ್ಪನ ಅಗ್ರಹಾರದಲ್ಲಿ ಇಟ್ಟಿದ್ದೀರಲ್ಲ ಸ್ವಾಮಿ, ಇದು ಸರಿನಾ? ನಾವಿವತ್ತು ಹೊಸ ವರ್ಷ ಅನ್ನೋದು ನೋಡ್ದಿರ, ನಾವಿವತ್ತು ಹೊಸ ವರ್ಷ ಅಲ್ಲ ನಮಗೆ, ಇವತ್ತು ಕಪ್ಪು ದಿನ ಆಚರಣೆ ಮಾಡ್ತಾ ಇದೀವಿ. ಯಾವ ರೀತಿ ಗ್ರಹಣ ಬಡಿಯುತ್ತಲ್ಲ, ಅದೇ ರೀತಿ ನಮ್ಮ ಕರವೇ ಕುಟುಂಬದವ್ರಿಗೆಲ್ಲ ಒಂದು ಗ್ರಹಣ ಬಡಿದಿದೆ. ಯಾವತ್ತು ನಮ್ಮ ನಾಯಕರು ಜೈಲಿಂದ ಬಿಡುಗಡೆ ಆಗ್ತಾರೋ ಅವತ್ತೇ ನಮ್ಗೆ ಹೊಸ ವರ್ಷ, ಅವತ್ತೇ ನಮಗೆಲ್ಲ ಹೊಸ ದಿನ. ನಮ್ಮ ನಾಯಕರನ್ನ ಕೊನೆಯದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಮ್ಮ ನಾಯಕರನ್ನೇನೋ ನೀವು ಬಿಡುಗಡೆ ಮಾಡಿಲ್ಲ ಅಂದ್ರೆ ನೆಕ್ಸ್ಟ್ ಯಾವ್ದು ಗೊತ್ತಾ ಉಗ್ರವಾದ ಹೋರಾಟ? ಸಿಎಂ ಮನೆ ಮುಂದೆ, ಹಾಗೆ ಡಿ.ಕೆ. ಶಿವಕುಮಾರ್ ಮನೆ ಮುಂದೆ ಹೋಗಿ ನಾವೆಲ್ಲ ಯಾವ ಮಟ್ಟಕ್ಕೆ ಹೋಗ್ತೀವಿ ಅಂದ್ರೆ ನಾವು ಅವ್ರ ಮನೆ ಮುಂದೆನೇ ಉಪವಾಸ ಸತ್ಯಾಗ್ರಹ ಮಾಡಿ ಉಪವಾಸ ಸತ್ಯಾಗ್ರಹ ಮಾಡಿ, ಪ್ರಾಣ ತ್ಯಾಗ ಮಾಡಿ ಜೈಲ್ ಬರೋ ಚಳುವಳಿನ ನಾವು ಮಾಡೇ ಮಾಡ್ತೀವಿ.
ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಎಲ್ಲ ಕಾರ್ಯಕರ್ತರಿಂದ ಇವತ್ತು ನಾರಾಯಣಗೌಡರು ಬಿಡುಗಡೆಗೆ ಹೋರಾಟ ಮಾಡ್ತಾ ಇದ್ದೀವಿ. ಇದ್ರ ನೇತೃತ್ವವನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಂಗಳೂರು ನಗರ ಅಧ್ಯಕ್ಷರಾದ ಮೋಹನ್ ಗೌಡ್ರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಯುವ ಘಟಕದ ಅಧ್ಯಕ್ಷರಾದ ಕಾರ್ತಿಕ್ ಅವರು ವಹಿಸ್ಕೊಂಡಿದ್ರು. ನಾವೆಲ್ಲರೂ ಬಂದು ಇಲ್ಲಿ ನಮ್ಮ ನಾಯಕರ ಬಿಡುಗಡೆಗೆ ಹೋರಾಡ್ತಾ ಇದ್ದೀವಿ. ನಮ್ಮ ನಾಯಕರನ್ನ ಇವತ್ತು ಬಂಧಿಸಿಟ್ಟಿದ್ದಾರೆ. ಯಾವ ಕಾರಣಕ್ಕೆ ಬಂಧಿಸಿಟ್ಟಿದ್ದಾರೆ? ಕನ್ನಡಕ್ಕಾಗಿ ಹೋರಾಡಿದ್ದಕ್ಕೆ ಬಂಧಿಸಿಟ್ಟಿದ್ದಾರೆ. ನಾವೆಲ್ಲರೂ ಇವತ್ತು ಬೀದಿ ಮೇಲೆ ನಿಂತು ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆ. ಇದೇ ರೀತಿ ಮುಂದುವರಿತಾ ಇದ್ರೆ ಈ ಶಾಂತಿ ರೀತಿಯಾದ ಹೋರಾಟವನ್ನು ನಾವು ಕ್ರಾಂತಿಯಾಗಿ ತಗೊಂಡೋಗ್ಬೇಕಾಗತ್ತೆ. ಎಲ್ಲೋ ಮೋಜು ಮಸ್ತಿ ಮಾಡೋರಿಗೆ ಬೆಡ್ಡು ದಿಂಬು ಊಟ ಕೊಟ್ಬಿಟ್ಟು ಮಲಗಿಸ್ತೀರಾ, ಕುಡ್ಕೊಂಡು ತೂರಾಡೋರಿಗೆ ಹೋರಾಟಗಾರನ ಕರ್ಕೊಂಡೋಗಿ ಜೈಲಲ್ಲಿ ಇಡ್ತೀರಾ, ಅವರಿಗೆ ಊಟ ಕೊಡಲ್ಲ, ಮಾತ್ರೆಗಳನ್ನ ಕೊಡದೆ ಆಟ ಆಡಿಸ್ತಾ ಇದ್ದೀರಾ. ನೀವು ಏನಕ್ಕೆ ಬಂಧಿಸಿಟ್ಟಿದ್ದೀರಾ? ನಮಗೆಲ್ಲೋ ಒಂದ್ ಕಡೆ ಅನ್ನಿಸ್ತಾ ಇದೆ, ಈ ಹೊರಗಡೆಯಿಂದ ಬಂದವ್ರದ್ದು ಮೋಜು ಮಸ್ತಿಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಕನ್ನಡಿಗರನ್ನ ಅರೆಸ್ಟ್ ಮಾಡಿಟ್ಟಿದ್ದೀರಾ ನೀವು. ಇದಕ್ಕೆಲ್ಲ ನೀವು ರಾಜ್ಯ ಸರ್ಕಾರದವರು ಉತ್ತರ ಕೊಡ್ಲೇಬೇಕು ಅಂತ ಈ ಮೂಲಕ ಹೇಳ್ಕೊತಾ ಇದೀವಿ ನಾವು.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ TA Narayana ಗೌಡರಿಗೆ ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ. ನಾರಾಯಣ್ ಗೌಡರು ಬಿಡುಗಡೆಗೊಳಿಸಿದರೆ ಇಲ್ಲದಿದ್ದರೆ, ನಾರಾಯಣ್ ಗೌಡರು ಬಿಡುಗಡೆಗೊಳಿಸಿದರೆ ಇಲ್ಲದಿದ್ದರೆ.